ಈಗ ನಾವು ಎಕ್ಸ್ಟೆನ್ಸಿವ್ ಆಗಿ ನಮ್ಮ ಬಂದೋಬಸ್ತ್ ಅರೇಂಜ್ಮೆಂಟ್ಸ್ ಮಾಡ್ತಾಯಿದ್ದೀವಿ ಪೊಲೀಸರಿಂದ. ಒಟ್ಟು ಆರುನೂರು ಜನ ಪೊಲೀಸರನ್ನು ಬಂದೋಬಸ್ತಿಗೆ ನಾವು ಇಟ್ಟಿದ್ವಿ. ಪ್ರತಿ ಟೂ ಫಿಫ್ಟಿ ಮೀಟರ್ಸ್ಗೆ ಒಬ್ಬ ಕಾನ್ಸ್ಟೇಬಲ್ ಇರ್ತಾರೆ ಅಥವಾ ಹೋಮ್ ಗಾರ್ಡ್ ಇರ್ತಾರೆ. ಅವರ ಮೇಲೆ ಸೂಪರ್ವಿಷನ್ಗೆ sub inspectors, inspectors and D S P level officers regular ಇಂಟರ್ವೆಲ್ಸಲ್ಲಿ ಇರ್ತಾರೆ. ಈಗ ಅವರು ಅವ್ರ ಕ್ಷೇತ್ರದಲ್ಲಿ ಈ ಮಾನವ ಸರಪಳಿ ನೋಡ್ಕೊಳ್ಳೋದ್ರ ಜೊತೆಗೆ ಪಾರ್ಕಿಂಗ್ ನೋಡ್ಕೊಳ್ತಾರೆ ಆ್ಯಂಡ್ ಟ್ರಾಫಿಕ್ ನೋಡ್ಕೊಳ್ತಾರೆ ಆ್ಯಂಡ್ ಕಮ್ಯುನಿಕೇಷನ್ ವ್ಯವಸ್ಥೆನೂ ನೋಡ್ಕೊಳ್ತಾರೆ. ಈ ಟ್ರಾಫಿಕಲ್ಲಿ ಈಗ ನೀವು ಹೇಳ್ತಾ ಇರುವಾಗ ಅಲ್ಲಿ ಅಲ್ಲಿ ಏನು ಚಿಕ್ಕ ಚಿಕ್ಕ ಕೆಲಸಗಳು ಮಾಡ್ತಾ ಇದೆ ಎನ್ ಎಚ್ ಐದು, ಅದು ನಾಳೆ ಪೂರ್ತಿ ನಿಲ್ಲಿಸ್ತೀವಿ. ಆ್ಯಂಡ್ ನಿಲ್ಲಿಸ್ಬಿಟ್ಟು ಈ ಟೂ ವೇ ಟ್ರಾಫಿಕ್ನು ನಾವು ಅರೇಂಜ್ ಮಾಡೋಕ್ಕೆ ಸುಗಮ, I mean ಈಸಿಯಾಗಿ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ಕೊಳ್ತಾ ಇದ್ದೀವಿ. ಸೊ that is ಒಂದು ಅರೇಂಜ್ಮೆಂಟ್ ನಮ್ಮ ಕಡೆಯಿಂದ. ಅದ್ರ ಜೊತೆಗೆ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಕಡೆಯಿಂದ ಒಂದು ಹತ್ತು ಆ್ಯಂಬುಲೆನ್ಸಸ್ ಅರೇಂಜ್ ಆಗಿದ್ದಾವೆ at regular intervals. And drones, ನಾವು ಡಿಸ್ಟ್ರಿಕ್ಟ್ ಪೊಲೀಸ್ ಕಡೆಯಿಂದ ಸ್ಮಾರ್ಟ್ ಸಿಟಿವಿ ನಾಲ್ಕು ಡ್ರೋನ್ಸ್ ಯೂಸ್ ಮಾಡ್ತಾ ಇದ್ದೀವಿ. ಜೊತೆಗೆ ಲೋಕಲ್ ಕನ್ಸರ್ನ್ಡ್ ನೋಡಲ್ ಅಧಿಕಾರಿಗಳು ಅವರ ಕಡೆಯಿಂದನೂ ಡ್ರೋನ್ಸ್ ಅಳವಡಿಸಿದ್ದಾರೆ. ಆ್ಯಂಡ್ ಇದ್ರ ಇದ್ರ ಜೊತೆ ಇದು ಬಿಟ್ಟು ಸೊ ಅಲ್ಲಲ್ಲಿ ಈಗಾಗಲೇ ಮೇಡಮ್ ಹೇಳಿದಂಗೆ ಸೊ ನೋಡಲ್ ಅಧಿಕಾರಿಗಳಿದ್ದಾರೆ. ಅವರು ಎರಡು ಭಾಗದಲ್ಲಿರೋ ಒಂದು ಜನನ ಕರ್ಕೊಂಡು ಬರೋರು, ಇನ್ನೊಂದು ಸೇಫ್ಟಿ ನೋಡ್ಕೊಳ್ಳೋರು. ಇವರು ನಾವೆಲ್ಲ ಸೇರಿ ಒಂದು ಕೋಆರ್ಡಿನೇಷನಿಂದ ನಾಳೆ ಇದು ಒಂದು ಅಚ್ಚುಕಟ್ಟಾಗಿ ಚೆನ್ನಾಗಿ ಮಾಡ್ತೀವಿ ಅಂತ ತಿಳ್ಕೊಳ್ತಾ ಇದು ಮಾಡ್ತಾಯಿದ್ದೀವಿ.
ಸರ್, ಮಿನಿಸ್ಟ್ರು ಒಂದೇ ಪ್ಲೇಸಲ್ಲ ಅಥವಾ ಮೂರು ಪ್ಲೇಸಲ್ಲಿ ಕವರ್ ಆಗ್ತದೆ?
ಸೊ ಮಾನ್ಯ ಹೋಮ್ ಮಿನಿಸ್ಟರ್ ಅವರು ಉಜ್ಜನಕುಂಟೆಯಲ್ಲಿ ಚಾಲನೆ ಮಾಡಿ ಬೆಳಗ್ಗೆ ಎಂಟುವರೆಗೆ eight fifteen to eight thirty ಮಧ್ಯದ ಒಂದು ಚಾಲನೆ ಮಾಡಿ, ಅಲ್ಲಿಂದ ಓಪನ್ ಟಾಪ್ ಬಸ್ ಇದೆ ನಮ್ಮದೇ, ನೀವು ಹೊರಗಡೆ ನೋಡಿರ್ತಾರೆ. ಓಪನ್ ಟಾಪ್ ಬಸ್ಸಲ್ಲಿ ಕೆಲವು ದೂರ ಶಿರಾ ಟೌನ್ ನೋಡ್ಕೊಳ್ತಾ ಕೆಲವು ದೂರ ಬಂದು ಅದರಲ್ಲಿ ಚಾಲನೆ ಆದಮೇಲೆ ಮತ್ತು ಕ್ಯಾ ಕಾನ್ವಾಯಲ್ಲಿ ಎಲ್ಲ ಸರಪಳಿ ನೋಡ್ಕೊಳ್ತಾ ನಮ್ಮ ತುಮಕೂರು ಎಂಟ್ರಿಯಲ್ಲಿ ಏನು ಈ ಶ್ರೀದೇವಿ ಕಾಲೇಜ್ ಹತ್ರ ಬ ಎಂಟ್ರಿ ಇದೆ, ಅಲ್ಲಿ ಬಂದು ಮತ್ತೆ ಅಲ್ಲಿ ಅಂಬಾರಿ ಬಸ್ಸಲ್ಲಿ ಹತ್ಕೊಳ್ಳ ಎತ್ಕೊಂಡು I mean ಹೋಗಿ ಅದರಿಂದ ನಮ್ಮ ಏನು ಈಗ ಹೊಸ ಬ್ರಿಡ್ಜ್ ಆಗಿದೆ ಕೋಡಿ ಸರ್ಕೆ ನಮ್ಮ ಅಮಾನಿ ಕೋಡಿ ಅಮಾನಿಕೆರೆ ಕೋಡಿ ಹತ್ರ, ಅಲ್ಲಿಂದ ಡಿ ಸಿ ಆಫೀಸ್ ಕಡೆ, ಡಿ ಸಿ ಆಫೀಸ್ ಕಡೆಯಿಂದ ಟೌನ್ ಹಾಲ್ ಹತ್ರ ಬಂದು ಅಲ್ಲಿ ಇಳಿದು ಅಲ್ಲಿ ಒಂದು ಸ್ಟೇಜ್ ಕಾರ್ಯಕ್ರಮ ಇದೆ. ಸ್ಟೇಜ್ ಕಾರ್ಯಕ್ರಮದಲ್ಲಿ ಪಾ ಭಾಗವಹಿಸಿ ಅಲ್ಲಿ ಒಂದು ಮೆಸೇಜ್ ಪಾ ಈ ಡೆಮೋಕ್ರಸಿ ಬಗ್ಗೆ ಮಾಡಿ ಅದಾದ ಮೇಲೆ ಕಾರ್ಯಕ್ರಮನೂ ಸ ಕಂಕ್ಲೂಡ್ ಮಾಡ್ತಾರೆ.